ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಇಲ್ದಿದ್ದರೆ ನಮಗೆ ಯಾರಿಗೂ ವಿದ್ಯೆ ಗುರುತಿಗೆ ಸಿಕ್ಕೋದಿಲ್ಲ. ಹೇಗಂದರೆ ಒಂದು ಏನಾದರೂ ಒಂದು ವಿದ್ಯೆ ಕಲಿಬೇಕಂದರೆ ಒಬ್ಬ ಗುರುವಿನಿಂದಲೇ ಅದು ಸಾಧ್ಯ ಆಗುತ್ತೆ, ಇದರಿಂದ ಯಾರಿಂದ ಸಾಧ್ಯವಾಗಿಲ್ಲ. ಅದೇ ಥರ ನಮಗೆ ಗುರುಗಳು ವೆಂಕಟರಮಣಾಚಾರ್ಯ ಅಂತ ಇದ್ದರು, ಅವರು ನನಗೆ ಹೇಳ್ಕೊಟ್ಟಿದ್ದಾರೆ. ಈ ಗುರು ಪೌರ್ಣಮಿ ವಿಶೇಷ ಏನಂದರೆ, ಫಸ್ಟು ಸ್ ನಮ್ಮ ಜಿಗಣಿ ಶ್ರೀಧರ್ ಅವರು ಎರಡು ಸಾವಿರದಲ್ಲಿ ಒಂದು ತೋಟದಲ್ಲಿ ಒಂದು ಅವರು ಸಡ್ಡಿತ್ತು. ಆ ಸಡ್ಡಲ್ಲಿ ನಾವು ಒಂದು ಹತ್ತು ಜನ ಮಾಡಿದ್ವಿ. ಫಸ್ಟು ಹತ್ತು ಜನ ಮೊದಲು ಮಾಡಿದ್ವಿ. ಅದು ಎರಡು ಸಾವಿರದಲ್ಲಿ ಮಾಡಿದ್ದು. ಆಮೇಲೆ ಒಬ್ಬೊಬ್ಬರೇ ಮಾಡ್ಕೊಂಡು ಇಡೀ ಒಂದು ಸಂತೋಷ ವಿಷಯ ಏನಂದರೆ, ಇಡೀ ಕರ್ನಾಟಕದಲ್ಲೇ ಮೊದಲ ಬಾರಿಗೆ ನಮ್ಮ ನಂಬಿಕೆ ಮಾಡಿದ್ದು. ಅದು ತುಂಬ ಹೆಮ್ಮೆ ಆಗಿದೆ ನನಗೆ ಮಾಡೋಕ್ಕೆ. ಅವರು ಮಾಡಿದ್ದು ನಮ್ಗೆ ತುಂಬ ಹೆಮ್ಮೆ ಆಗಿದೆ. ಅದೇ ಥರ ಇವಾಗ ಇಡೀ ಕರ್ನಾಟಕದಲ್ಲಿ ಅಲ್ಲಲ್ಲಿ ಸ್ವಲ್ಪ ಮಾಡ್ತಾಯಿದ್ದಾರೆ, ಸಂತೋಷ. ಅದೇ ಥರ ಈ ಗುರು ಇಲ್ದಿದ್ದರೆ ನಮಗೆ ವಿದ್ಯೆ ಅಷ್ಟು ಸಿಕ್ಕೋದಿಲ್ಲ. ಅದಕ್ಕೋಸ್ಕರ ಎಲ್ಲರಿಗೂ ಗುರು ಭಕ್ತಿಯಿಂದ ಮಾಡಿ ಈ ಥರ ಮಾಡಿದ್ರೆ ಅವ್ರಿಗೂ ಪ ಪುಣ್ಯ ಸಿಗುತ್ತೆ ಅಂತ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಅದೇ ಹಾಗೂ ಶನೇಶ್ವರಿ ಟ್ರಾ ಚಾರಿಟಬಲ್ ಟ್ರಸ್ಟ್, ಆಮೇಲೆ ನಮ್ಮ ಶಿಷ್ಯರು ಎಲ್ಲರೂ ಇಡೀ ಆನೇಕಲ್ ತಾಲೂಕು, ಡೈನಿಕೋಟೆ ತಾಲೂಕು ಎಲ್ಲ ಸೇರಿ ಹೊಸೂರು ತಾಲೂಕು ಬಂದಿದ್ದಾರೆ. ಎಲ್ಲ ತುಂಬ ಮಾಡಿದ್ದಕ್ಕೆ ನಾನು ತುಂಬ ಸಂತೋಷ ಆಯಿತು. ನಾನು ಗುರು ಆಗಿದ್ದಕ್ಕೂ ನನಗೂ ಶಿಷ್ಯರು ತುಂಬ ಮರ್ಯಾದೆ ಕೊಟ್ಟು ನಮ್ಮ ಕಾರ್ಯ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಇದು ಹೇಳ್ತಾ ಇದ್ದೀನಿ.
ವಿಷ್ಣು ಗುರುಯೇಶ್ ಗುರುಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮ ಸತ್ಪೈ ಮೊದಲು ನನ್ನ ತಾಯಿಗೆ ವಂದಿಸುತ್ತಾ ಮತ್ತು ನನಗೆ ಜನ್ಮ ಕೊಟ್ಟ ನನ್ನ ತಂದೆಯವರಿಗೆ ವಂದಿಸುತ್ತಾ ಹಾಗೂ ಗುರುಗಳ ಪಾದವೃಂದಗಳಿಗೆ ವಂದಿಸುತ್ತಾ ಈ ಶ್ರೀಧರ್ ರಂಗಭೂಮಿ ಕಲಾವಿದರ ಬಳಗದಿಂದ ಹಾಗೂ ಶ್ರೀನಿವಾಸ ಶ್ರೀನ ಶನೇಶ್ವರ ಚ ಸ್ವಾಮಿ ಚಾರಿಟಬಲ್ ಟ್ರಸ್ಟು ಈ ವತಿಯಿಂದ ಹಾಗೂ ಶ್ರೀನಿವಾಸ ಆಚಾರಿ ಶಿಷ್ಯಂದರಿಂದ ಇವತ್ತು ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಶನಿ ಶನೇಶ್ವರ ಸ್ವಾಮೀಜಿ ಡಾಕ್ಟರ್ ಚಾರಿ ಶಿಷ್ಯವೃಂದ.
ಪ್ರತಿ ವರ್ಷ ಐದು ವರ್ಷಗಳಿಂದ ಸತತವಾಗಿ ಮಾಡ್ಕೊಂಬರ್ತಾ ಇದ್ದಾರೆ. ಇದರ ಪ್ರೇರಣಾ ಕಾರ್ಯಕರ್ತರು, ಇದರ ಉಸ್ತುವಾರಿ ನಮ್ಮ ರಂಗ ಶ್ರೀಧರ್ ರಂಗಭೂಮಿ ಕಲಾವಿದರ ಅಧ್ಯಕ್ಷರು ಆದ ಶ್ರೀಧರ್ ಅವರು ವಹಿಸ್ಕೊತಾ ಬಂದಿದ್ದಾರೆ. ಅವರ ಜೊತೆಯಾಗಿ ನಾವು ನಿಂತ್ಕೊಂಡು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಅಂದಾಗ ನಾವು ಯಾಕೆ ನಮ್ಮ ಗುರುಗಳ ಶಿಷ್ಯಂದಿರನ್ನೇ ಸೇರಿಸಿ ಈ ಕಾರ್ಯಕ್ರಮ ಮಾಡಬಾರ್ದು ಅಂತ ಪ್ರತಿ ವರ್ಷದಿಂದ ವರ್ಷದಿಂದ ವರ್ಷಕ್ಕೆ ನಮಗೆ ಗೊತ್ತಾದ ರೀತಿಯಲ್ಲಿ ಕಾರ್ಯಕ್ರಮನ ಮಾಡ್ಲಿಕ್ಕೆ ಮಾಡ್ಕೊಂಡು ಬರ್ತಾಯಿದ್ವಿ. ಈ ಸತಿ ಪ್ರತಿಯೊಬ್ಬರು ಶಿಷ್ಯಂದರು ಫೋಟೋ ಹಾಕಿ ಅವ್ರನ್ನೆಲ್ಲರನ್ನೂ ಕರೆದು ಅವ್ರ ಮುಖಾಂತರ ಗುರುವಂದನ ಕಾರ್ಯಕ್ರಮ ಮಾಡಬೇಕು. ಓನ್ಲಿ ಇವತ್ತು ನಾವೇನು ಮಾಡಿದ್ವಿ, ಇಲ್ಲಿ ಗುರು ಶ್ರೀನಿವಾಸ ಡಾಕ್ಟರ್ ಶ್ರೀನಿವಾಸಾರಿ ಶಿಷ್ಯಂದಿರು ಮಾತ್ರ ಕರೆದು ಅವರು ಏನು ನಮಗೆ ಕಲೆ ಮತ್ತು ಕಲಿಸ್ಕೊಟ್ಟಿದ್ದಾರೆ ಆ ಶಿಷ್ಯಂದರಿಗೆ ಒಬ್ಬರು ದೊಡ್ಡ ಪಾತ್ರ ಮಾಡ್ಬೋದು, ಒಬ್ಬರು ಚಿಕ್ಕ ಪಾತ್ರ ಮಾಡ್ಬೋದು. ಅವರೆಲ್ಲರೂ ಸೇರಿ ಗುರುಗಳ ಪಾದಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದನ ಪಡೆದಿದ್ವಿ. ಇನ್ನು ಮುಂದಿನ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಇದು ಆಗಲಿ ಹಾಗೂ ನಮ್ಮೆಲ್ಲ ಸ್ನೇಹಿತರುಗಳು ಬಂದು ಇದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಕ್ಕೆ ಕಾರಣಕರ್ತರಾದರು.
ಓ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದು ವಿಶೇಷವಾಗಿ ಗುರುವಂದನಾ ಕಾರ್ಯಕ್ರಮ. ಇಡೀ ದೇಶದಲ್ಲೇ ಎಲ್ಲರೂ ಯಾರು ವಿದ್ಯೆ ಕಲಿಸಿರ್ತಾರೋ ಅಂಥವ್ರನ್ನ ಗುರುಗಳು ಅಂತ ಪೂಜಿಸಿ ವರ್ಷಕ್ಕೊಂದು ಸತಿ ನಾವು ಗುರುಗಳ ಮಹೋತ್ಸವ ಅಂದರೆ ಗುರುವಂದನಾ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನನ್ನ ಮನಸ್ಸಲ್ಲೇ ನಿರ್ಧಾರ ಆಗಿ ನಾನು ಐದು ವರ್ಷಗಳ ಹಿಂದೆ ಸಣ್ಣದಾಗಿ ಕಾರ್ಯಕ್ರಮ ಮಾಡಿದೆ. ನಾನು ಬಂದ್ಬಿಟ್ಟು ಶ್ರೀಧರ್ ರಂಗಭೂಮಿ ಕಲಾವಿದರ ಬಳಗ ರಿಜಿಸ್ಟರ್ಡ್ ಜಿಗಣಿ ಅದರ ಅಧ್ಯಕ್ಷರಾಗಿದ್ದೀನಿ. ಅದೇ ನಮ್ಮ ಗುರುಗಳಾದಂಥ ಡಾಕ್ಟರ್ ಶ್ರೀನಿವಾಸಾಚಾರ್ಯವರನ್ನ ಗೌರವರ ಅಧ್ಯಕ್ಷರಾಗಿ ನೇಮಕ ಮಾಡ್ಕೊಂಡಿದ್ದೀವಿ. ನಮ್ಮ ಸ್ನೇಹಿತರಾದಂಥ doctor Raju J S Gowda, Amma enterprises ಮಾಲೀಕರು, ಇವರನ್ನು ಕಾರ್ಯದರ್ಶಿಯನ್ನಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಇನ್ನೊಬ್ಬ ಸ್ನೇಹಿತರು ಮುನ್ಸಾಮಿ ಅಂತ ಆರ್ಗದ್ದೆಯವರು, ಅವರು ಉಪಾಧ್ಯಕ್ಷರಾಗಿದ್ದಾರೆ. ಆಮೇಲೆ ಖಜಾನ್ಸಿಯಾಗಿ ರಮೇಶ್ ಅವರಿದ್ದಾರೆ. ನಾವೆಲ್ಲ ಸಂಘ ಒಂದು ಮಾಡಿಕೊಂಡು ನಾವು ಗುರುಗಳಿಗೆ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ಪ್ರತಿ ವರ್ಷವೂ ಒಂದು ಸಣ್ಣದಾಗಿ ರಾಮಕುಟೀರದಲ್ಲಿ ಮಾಡ್ತಾಯಿದ್ವಿ. ಈಗ ಎರಡು ವರ್ಷದಿಂದ ಇಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ವಿ. ಇದಕ್ಕೆ ವಿಶೇಷವಾಗಿ ಒತ್ತು ನೀಡ್ತಕ್ಕಂಥವರು ಶನೇಶ್ವರ ಸ್ವಾಮಿ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾನ್ಸಿ ಹಾಗೂ ಆ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಒಗ್ಗೂಡಿ ನಮಗೆ ಇಲ್ಲಿ ಸ್ಥಳ ಕಾಲಾವಕಾಶ ಮಾಡಿಕೊಟ್ಟಿದ್ದಾರೆ. ಅವರೊಂದು ಪ್ರೋತ್ಸಾಹದಿಂದ. ಆಮೇಲೆ ಡಾಕ್ಟರ್ ಶ್ರೀನಿವಾಸಾಚಾರಿ ಶಿಷ್ಯವೃಂದ ಅಂತ ಇದರಲ್ಲಿ ನಮಗೆ ಯಾರೂ ಭೇದ ಭಾವ ಇಲ್ಲ.
ನಮ್ಮ ಈಗ ಈ ಹಿಂದ್ಗಡೆ ಕಟೌಟ್ ನೋಡ್ತಾ ಇರ್ಬೋದು, ಇದರಲ್ಲಿ ಇನ್ನೂರ ಹದಿನೆಂಟು ಜನ ಶಿಷ್ಯರನ್ನ ಗುರುತಿಸಿ ಈಗ ಈ ಕಾರ್ಯಕ್ರಮಕ್ಕೆ ಇನ್ನೂರ ಹದಿನೆಂಟು ಜನನೂ ಬಂದಿದ್ದಾರೆ. ಎಲ್ಲರನ್ನೂ ಇದರಲ್ಲಿ ಯಾರಿಗೂ ನಮಗೆ ಜಾತಿ ಭೇದ ಏನಿಲ್ಲ, ಕಲಾವಿದರೇ ಒಂದು ಜಾತಿ. ಪ್ರತಿಯೊಬ್ಬರು ಸಣ್ಣ ಕಲಾವಿದರು, ದೊಡ್ಡ ಕಲಾವಿದರು ಎಲ್ಲರೂ ಅವರವರ ಬುದ್ಧಿಶಕ್ತಿಗೆ ತಕ್ಕಂತೆ ಎಲ್ಲ ರಂಗಗೀತೆಗಳ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಈಗ ಎಲ್ಲರೂ ತದನಂತರ ಊಟವನ್ನು ಮಾಡಿಕೊಂಡು ಎಲ್ಲರೂ ಹೋಗಿದ್ದಾರೆ. ಈಗ ನಾವೂ ಎಲ್ಲ ಕೆಲ ಹಿರಿಯರಿಗೆ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ವಿ. ಆಮೇಲೆ ವಿಶೇಷವಾಗಿ ನಮ್ಮ ಗುರುಗಳಾದಂಥ ಡಾಕ್ಟರ್ ಶ್ರೀನಿವಾಸಚಾರಿ ಶಿಷ್ಯವೃಂದ ಅದೇನಿದೆ ಎಲ್ಲರಿಗೂ ಇಷ್ಟು ಜನ ಬಂದು ಇಲ್ಲಿ ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಂದರೆ ಅವ್ರ ಶಿಷ್ಯಂದ್ರೇ ಕಾರಣ. ಪ್ರತಿಯೊಬ್ಬರೂ ಬಂದು ಇಲ್ಲಿ ನಮಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ಯಶಸ್ವಿಯಾಗಿ ನೆರವೇರಿದೆ. ಅದರಿಂದ ಈ.
ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ದಿನ ಗುರುವಂದನ ಕಾರ್ಯಕ್ರಮ ಹಮ್ಮಿಕೊಂಡಂಥ ನಮ್ಮ ಶ್ರೀಧರ್ ಕಲಾವಿದರ ಬಳಗ ಹಾಗೂ ಶ್ರೀ ಶನಿ ಶನಿದೇವರ ಚಾರಿಟಬಲ್ ಟ್ರಸ್ಟ್ ಇವರಿಗೆ ತುಂಬ ದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಮೊದಲಿಗೆ ಇಷ್ಟಪಡ್ತೇನೆ. ಯಾಕಂತಂದರೆ ಗುರು ಇಲ್ಲ ಅಂತಂದರೆ ನಾವು ಯಾವುದೇ ಗುರಿ ಮುಟ್ಟೋದಕ್ಕಾಗೋದಿಲ್ಲ. ಗುರುವಿಲ್ಲದ ವಿದ್ಯೆ ಗುಡ್ಡು ವಿದ್ಯೆ ಅಂತ ಈಗಾಗಲೇ ಒಂದು ಗಾದೆ ಮಾತು ಸಹ ಇದೆ. ಆ ರೀತಿಯಾಗಿ ಇವತ್ತು ನಮಗೆ ನಾವು ಎಲ್ಲ ಶಿಷ್ಯ ವೃಂದದ ಸೇರಿ ಇವತ್ತಿನ ನಮ್ಮ ಶ್ರೀನಿವಾಸಾಚಾರಿ ಮಾಸ್ಟ್ರಿಗೆ ಹಾಗೂ ಶ್ರೀಧರ್ ಕಲಾವಿದರ ಬಳಗ, ನಮ್ಮ ಮಿತ್ರರಾದಂಥ ರಾಜುರವರು ಎಲ್ಲರೂ ಸೇರಿ ಇವತ್ತಿನ ದಿನ ಶ್ರೀ ಶನಿಶೇ ಶನೇಶ್ವರ ಸ್ವಾಮಿ ಚಾರಿಟಬಲ್ ಟ್ರಸ್ಟು ಎಲ್ಲರ ಮಿತ್ರರ ವರ್ಗದಿಂದ ಈ ದಿನ ಅವರಿಗೆ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ರು. ಸನ್ಮಾನ ಅಂತಂದರೆ ಗುರುವಿಗೆ ಒಂದು ನಮನ, ಗುರುವಿ ಗುರುವಿಗೋಸ್ಕರ ನಾವು ಅವರಿಂದ ಕಲ್ತಿರೋ ವಿದ್ಯೆಗೆ ಅವ್ರಿಗೊಂದು ನಮನ ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮೂಡಿಬಂದಿದೆ. ಇದೇ ರೀತಿಯಾಗಿ ಇನ್ನೂ ಮುಂದೆ ಮುಂದುವರಿಯಲಿ. ಹಾಗೂ ಶ್ರೀಧರ್ ಅವರು ಸಹ ತುಂಬ ಉತ್ಸುಕದಿಂದ ಈ ಐದನೇ ವರ್ಷವನ್ನು ತುಂಬ ಸುಂದರವಾಗಿ ನಡೆಸ್ಕೊಟ್ಟಿದ್ದಾರೆ. ಇನ್ನೂ ಅವರಿಗೆ ಆಯುರ ಆರೋಗ್ಯ ಕೊಟ್ಟು ದೇವರು ಇನ್ನೂ ಇದು ಮುಂದೆ ಮುಂದೆ ಇದೇ ರೀತಿಯಾಗಿ ನಡೆಸ್ಕೊಂಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಸುತ್ತಮುತ್ತಲಿನ ಆನೇಕಲ್ ತಾಲೂಕಿನ ಹಾಗೂ ಹೊಸೂರು ತಾಲೂಕಿನ ನಮ್ಮ ಶ್ರೀನಿವಾಸಾಚಾರ್ಯವರ ಶಿಷ್ಯವೃಂದದವರಿಂದ ಈ ದಿನ ಗುರುಪೌರ್ಣಮಿಯ ಪರಿ ಪ್ರಯುಕ್ತ ಒಳ್ಳೆಯ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಗುರುಗಳಿಗೋಸ್ಕರ ಇವತ್ತು ಗುರುಪೌರ್ಣಮಿಯ ಪ್ರಯುಕ್ತ ಭಾಳ ಅದ್ಧೂರಿಯಾಗಿ ಹಮ್ಮಿಕೊಂಡಿದ್ದರಿಂದ ಭಾಳ ಸಂತೋಷವಾಗಿ ಸಾಂಗವೇರಿದೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಗುರುದೇವರುಗಳಿಗೂ, ನನ್ನ ಗುರುದೇವ ತಂದೆ ತಾಯಿ ಆಗಿರ್ಬೋದು ಅಥವಾ ನನ್ನ ಸ್ನೇಹಿತರಾಗಿರ್ಬೋದು, ಗುರುವಿದ್ಯೆ ಕೊಟ್ಟಂಥ ಗುರುಗಳಿಗೆ ಈ ಒಂದು ಗುರುಪೌರ್ಣಿಮೆಯ ಪ್ರಯುಕ್ತ ಪ್ರತಿ ವರ್ಷವೂ ಇದೇ ರೀತಿಯಾಗಿ ಭಾಳ ಸಂತೋಷ ವಿಜೃಂಭಣೆಯಿಂದ ಆಗಲಿ ಅಂತ ಹೇಳ್ಕೊಳ್ತಾ ನಾನು ಈ ಎರಡು ಮಾತುಗಳನ್ನು ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.